ಯಾವಾಗ ರಿಲೀಸು? ಅಣ್ಣ, ಎಲ್ರೂ ನೋಡ್ತೀರಲ್ಲ? ಇದೊಂದಿನ ಎಲ್ರು ಅಪಾಯವಿದೆ ಎಚ್ಚರಿಕೆಗೆ. All the best. ಅಪಾಯವಿದೆ ಎಚ್ಚರಿಕೆಗೆ, ಅಪಾಯವಿದೆ ಎಚ್ಚರಿಕೆಗೆ. ಅಯ್ಯೋ, ನಮ್ಮಮ್ಮ ಫುಲ್ ಖುಷಿಯಾಗಿ ಹೇಳ್ತವ್ರೆ ಅಂದ್ರೆ ಸಿನಿಮಾ ನೋಡೇ ನೋಡ್ತಾರೆ. ಬರ್ಲಿ ಒಂದ್ಸಲಿ ಜೋರ ಚಪ್ಪಾಳೆ. ಅಮ್ಮ, ಬನ್ನಿ ಇಲ್ಲಿ. ಏನ್ ನಿಮ್ಮ ಹೆಸರು? ಬನ್ನಿ ಬನ್ನಿ, ಮುಂದೆ ಬನ್ನಿ. ಏನ್ ನಿಮ್ಮ ಹೆಸರು? ಭಾಗ್ಯ ಅವರು. ನೋಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇವತ್ತು ಭಾಗ್ಯದ ಲಕ್ಷ್ಮಿ ಬಂದಂಗಾಯ್ತು. ಅಮ್ಮ, ಸಿನಿಮಾ ನೋಡಿದ್ರಲ್ಲ, ಏನ್ ಅನ್ಸ್ತು ನಿಮ್ಗೆ ಟ್ರೈಲರು?
ಸೂಪರ್ ಆಗೈತೆ, ಚೆನ್ನಾಗಿದೆ ಫಿಲಮ್, ನೋಡ್ಬೋದು.
I like it, I like it, I like it. Super ಆಗಿದೆ ಅಂದ್ರಲ್ಲ, ಬಹಳ ಖುಷಿ ಆಯ್ತಮ್ಮ.
ಕ್ಯೂರಿಯಾಸಿಟಿ ಬರ್ತಾ ಇತ್ತು, ಏನು ಅಪಾಯ ಇದೆ ಎಚ್ಚರಿಕೆ ಅಂತ ನೋಡ್ಬೇಕು ಅಂತ ಅನ್ನಿಸ್ತಾ ಇತ್ತು.
Okay, super. ನೋಡಿ, ಅವ್ರಿಗೆ ಕ್ಯೂರಿಯಾಸಿಟಿ ಇತ್ತು ಅಂತೆ, ಸೊ ನೋಡ್ಬೇಕು ಅನಿಸ್ತು ಅಂತೆ. ಸೊ ಖಂಡಿತವಾಗ್ಲೂ ಅಕ್ಕ, ಇನ್ನೊಂದ್ಸಲಿ ಪ್ಲೇ ಮಾಡ್ತೀನಿ ನಿಮ್ಗೋಸ್ಕರ. ಅಕ್ಕ, ನಿಮ್ಗೇನ್ ಅನಿಸ್ತು ಅಕ್ಕ ಸಿನಿಮಾ ನೋಡಿ? ನೋಡಿ ಇಲ್ಲ ಅಕ್ಕ, ಇನ್ನೂ ರಿಲೀಸೇ ಆಗಿಲ್ಲ. ಸೊ ರಿಲೀಸ್ ಆದ್ಮೇಲೆ ನೋಡ್ತೀರಾ ಅಕ್ಕ? ನೋಡ್ತೀರಾ? ಸೊ ನಿಮ್ ಫ್ರೆಂಡ್ಸ್ಗಳು ಯಾರು ಬಂದಿರಲ್ಲ ಅವ್ರಿಗೆ ಹೇಳಿ ಇಪ್ಪತ್ತೆಂಟು ಸಿನಿಮಾ ನೋಡಿ ಅಂತ.
ಫಿಲಮ್ ನೋಡಿ.
ನಾನ್ ಸಿನಿಮಾ ನೋಡಿ ಅಂದ್ರೆ ಫಿಲಂ ನೋಡಿ ಅಂದ್ರು ಅಕ್ಕ. ಸೊ ಅಕ್ಕ ಇರ್ಲಿ. ಸೊ ಒಂದು ಒಳ್ಳೆ ಒಂದು ಕಥೆಯನ್ನು ಇಟ್ಕೊಂಡು ನಮ್ಮ ಅಭಿಜಿತ್ ತೀರ್ಥಹಳ್ಳಿ ಅವರು ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಸೊ ಈ ಸಿನಿಮಾದಲ್ಲಿ ರಾಘವ ಕೊಡ್ಚಾದ್ರಿ ಅವರು, ನಮ್ಮ ಮಿಥುನ್ ತೀರ್ಥಹಳ್ಳಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅದ್ಭುತವಾದ ಸಿನಿಮಾನ. ಯಾವಾಗ ರಿಲೀಸ್ ಹೇಳ್ರಿ ನಮ್ಮ ಸಿನಿಮಾ? ನೋಡ್ತೀರಾ ನೀವೆಲ್ರು? ಇನ್ನೊಂದ್ಸಲ ಜೋರಾಗಿ ಊಟ ಮಾಡಿಲ್ವಾ ಇನ್ನು? ಮಾಡಿದೀರಾ? ಮಾಡಿಲ್ವಾ? ಊಟ ಮಾಡಿಸ್ತೀನಿ ಅಕ್ಕ, ಹೆಂಗಾದ್ರೂ ಮಾಡಿ. ಒಂದ್ಸಲಿ ಜೋರಾಗಿ ಹೇಳಿ.
ಆ, ಕನ್ನಡ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು. ಹಾಗೆ ಆ, ಮಾಲ್ಗಳಲ್ಲಿ ಏನು ಪರಭಾಷೆಗಳಿಗೆ ಅವಕಾಶ ಕೊಡ್ತಾ ಇದ್ದೀವಿ, ಅದು ಕನ್ನಡ ಚಲನಚಿತ್ರಕ್ಕೆ ಮೊದಲು ಆದ್ಯತೆ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ದೀವಿ. ಹಾಗೇನೆ ಈಗ ನೋಡಿದಾಗೆ ಅಪಾಯದ ಎಚ್ಚರಿಕೆ ಏನ್ ಮಾಡ್- ಮಾಡಿದ್ದಾರೆ ನಮ್ಮ ಕನ್ನಡ ಪ್ರತಿಭೆಗಳು, ಅವರಿಗೆ ಮುಂದೆ ತರಲು ನಾವೆಲ್ಲ ಕನ್ನಡ ಪರಗರು, ಹೋರಾಟಗಾರರು, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು, ಅಧ್ಯಕ್ಷರುಗಳಾದಂತ ನಮ್ಮ ಸುರೇಶ್ ಸರ್ ಅವರು, ಇಂಥವರಿಗೆ ಬೆಂಬಲ ಕೊಡಬೇಕು, ಹಾರೈಸಬೇಕು ಅಂತ ನಾನು ಕಳಕಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಒಳ್ಳೇದಾಗಲಿ, ಅಪಾಯದ ಎಚ್ಚರಿಕೆ ತಂಡಕ್ಕೆ ಶುಭವಾಗಲಿ ಅಂತ ಹೇಳಕ್ ಬಯಸ್ತೀನಿ. ನಮಸ್ತೆ.
ಹುತ್ತಯ್ಯ ಅಂತೇಳಿ.
ನನಗೆ ಬಹಳ ಸಂತೋಷವಾಗಿದ್ದ ವಿಚಾರ ಅಂದ್ರೆ, ನಮ್ಮ ಕೊಡಗಿನ ಹುಡುಗ ಈ ಚಲನಚಿತ್ರದಲ್ಲಿ ನಟನೆ ಮಾಡಿದ್ರಿಂದ ಬಹಳ ಸಂತೋಷವಾಗಿದೆ. ಹಾಗಾಗಿ ನಾನು ಬಂದು ಇಲ್ಲಿ ನಿಂತು ಮಾತಾಡಿದ್ದೇನೆ.
ಓಕೆ ಮೇಡಮ್, ತುಂಬಾ ಖುಷಿ ಆಯ್ತು. ಮೇಡಮ್, ನೀವೇನ್ ಹೇಳ್ತೀರಾ ನಮ್ಮ ಟೀಚರ್ ನೋಡಿ?
ತುಂಬಾ ಚೆನ್ನಾಗಿದೆ. ಎಲ್ಲರೂ ಟ್ವೆಂಟಿ ಏಟ್ ಫೆಬ್ರವರಿ ಕನ್ನಡ ಮೂವಿನ ನೋಡಿ ಅದಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಅರ್ಪಿಸುವ ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಾಜ್ಯಾದ್ಯಂತ ಬಿಡುಗಡೆಗೊಳ್ತಾ ಇದೆ. ತಾವೆಲ್ಲರೂ ಕೂಡ ನಿಮ್ಮ ನೆಚ್ಚಿನ ಹತ್ತಿರ ಬರುವಂತಹ ಚಿತ್ರಮಂದಿರಗಳಲ್ಲಿ ನಮ್ಮ ಸಿನಿಮಾವನ್ನ ವೀಕ್ಷಣೆ ಮಾಡಿ. ಈ ಸಿನಿಮಾದಲ್ಲಿ ಸೊ ನಮ್ಮ ಆ ಬಹುತೇಕ ಕಲಾವಿದರು ಕೂಡ ಅಭಿನಯಿಸಿದ್ದಾರೆ. ಸೊ ಫುಲ್ ಎಂಟರ್ಟೈನ್ಮೆಂಟ್ ಚಿತ್ರ. ಇದರಲ್ಲಿ ಜೀ ಕನ್ನಡ ವಾಹಿನಿಯ ಅಣ್ಣಯ್ಯ ಧಾರಾವಾಹಿಯ ಖ್ಯಾತ ನಾಯಕ ನಟರು, ಶಿವ ಅಂತಾನೆ ಖ್ಯಾತವಾಗಿರೋ ನಮ್ಮ ವಿಶ್ವಾಸ್ ಉತ್ತಯ್ಯ ಅವರು ನಟನಾಗಿ ಅಭಿನಯಿಸಿದ್ದಾರೆ. ಸೊ ನಮ್ಮ ರಾಧಾ ಭಗವತಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಯಾಗಿ ಅಭಿನಯಿಸಿದ್ದಾರೆ. ಇನ್ನೊಂದು ವಿಶೇಷ ಹೇಳಬೇಕು ಅಂದ್ರೆ ಇದರಲ್ಲಿ ನಮ್ಮ ರಾಘವ್ ಕೊಡಚಾದ್ರಿ ಮತ್ತು ಮಿಥುನ್ ತೀರ್ಥಹಳ್ಳಿ ಅವರು ಕೂಡ ನಟನೆಯನ್ನ ಮಾಡಿದ್ದಾರೆ. ಇದು ಅಭಿಜಿತ್ ತೀರ್ಥಹಳ್ಳಿ ಅವರ ನಿರ್ದೇಶನದಲ್ಲಿ ವಿ ಜಿ ಮಂಜುನಾಥ್ ಮತ್ತು ಪೂರ್ಣಿಮಾ ಎಂ ಗೌಡ ಅವರ ನಿರ್ಮಾಣದಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಅಪಾಯವಿದೆ ಎಚ್ಚರಿಕೆ ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಿಮ್ಮ ನೆಚ್ಚಿನ ಚಿತ್ರಮಂದಿರದಲ್ಲಿ ಅದ್ಧೂರಿಯಾಗಿ ಬಿಡುಗಡೆಗೊಳ್ತಾ ಇದೆ. ಈ ಸಿನಿಮಾದಲ್ಲಿ horror, comedy, suspense, thriller, romance ಎಲ್ಲವೂ ಕೂಡ ಈ ಸಿನಿಮಾದಲ್ಲಿ ನೀವು ನೋಡಬಹುದು. ಫುಲ್ ಎಂಟರ್ಟೈನ್ಮೆಂಟ್ ಚಿತ್ರ, ಪೈಸಾ ವಸೂಲಾಗುವಂತ ಕನ್ನಡದ ಅಪ್ಪಟ ಚಿತ್ರ ಅಪಾಯವಿದೆ ಎಚ್ಚರಿಕೆ ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ.